ನಮಸ್ಕಾರ, ನಾನು ನಿಮ್ಮ ಸಿಂಪಲ್ ಮನುಷ್ಯ, ಸಿಂಪಲ್ ನೈನ್ ನ್ಯೂಸ್ಗಾಗಿ. ಈಗ ನಾವು ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಮುಂದೆ ಇದ್ದೇವೆ. ಈಗ ತಾನೇ ಟಿ ಜೆ ಅಬ್ರಹಾಂ ರವರು ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗಿದ್ದಾರೆ. ಈಗ ಅವರು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂತ ಕಾಲು ತುಳಿತ ವಿಚಾರವಾಗಿ ಕಂಪ್ಲೇಂಟ್ ಕೊಡಲು ಒಳಗಡೆ ಹೋಗಿದ್ದಾರೆ. ಯಾರ ಮೇಲೆ ಕಂಪ್ಲೇಂಟು, ಯಾವ ವಿಚಾರವಾಗಿ ಕಂಪ್ಲೇಂಟು ನಾವು ಕಾದ್ ನೋಡ್ಬೇಕಾಗುತ್ತೆ.
ನನ್ನ primary complaint D K Shivakumar. R C B ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಏನಿದೆ? ಇವ್ರಿಗೂ ಕ್ರಿಕೆಟ್ಗೂ ಏನ್ ಸಂಬಂಧ? ಆರ್ ಸಿ ಬಿ ಲೋಗೋ ಹಾಕೊಂಡಿದ್ದಾರೆ. ವಿರಾಟ್ ಕೊಹ್ಲಿ ಹೋಗ್ತಾ ಇದ್ರಂತೆ ವಿದೇಶಕ್ಕೆ. ವಿರಾಟ್ ಕೊಹ್ಲಿ ಇಟ್ಕೊಂಡು ನಾನು ಫೋಟೋ ಹಿಡಿಸ್ಕೋದಿರಿದ್ರೆ ಇಡೀ ರಾಜ್ಯದಲ್ಲಿ ಆ ಆಪರ್ಚುನಿಟಿ ನನಗೆ ಸಿಗಲ್ಲ. There will be R C B victory parade and celebrations. ಯಾವತ್ತು? ನಾಲ್ಕನೇ ತಾರೀಕು ಇರುತ್ತೆ ಅಂತ ಮೂರನೇ ತಾರೀಕು ಬೆಳಗ್ಗೆ ಲೆಟರ್ ಬರೀತಾರೆ. ನಿಮಗೇನ್ ಗೊತ್ತಿತ್ತು? ಸಾಯಂಕಾಲ ಮೂರನೇ ತಾರೀಕು ವಿಧಾನಸೌಧ ಎದುರುಗಡೆ ಸ್ಟೇಜ್ ಕಟ್ಟೋ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ವಿಧಾನಸೌಧಕ್ಕೆ ಬರೋ ಹೊತ್ತಿಗೆ, ಪ್ರೋಗ್ರಾಮ್ ಸ್ಟಾರ್ಟ್ ಆಗೋ ಹೊತ್ತಿಗೆ ನಾಲ್ಕು ಜನ ಹೆಣ ಬಿದ್ದಿದೆ. ಎರಡೂವರೆ ಕಿಲೋಮೀಟರ್ ಪ್ರಯಾಣವನ್ನ ಓಪನ್ ಬಸ್ ಪರೇಡ್ ಇಂದ ಯಾಕೆ ಕ್ಯಾನ್ಸಲ್ ಮಾಡಿದ್ರು? ಯಾರ ಆದೇಶದ ಮೇಲೆ ಆಡಿದ್ರು? ಇದು ತನಿಖೆ ಆಗಬೇಕು. ಇಲ್ಲಿ ಲೋವರ್ ಲೆವೆಲ್ ಆಫೀಸರ್ಸು ಒಬ್ರು ಡಿ ಸಿ ಪಿಗೆ ಫೋನ್ ಮಾಡ್ತಾರೆ, ಶೇಖರ್ ಅವರಿಗೆ ಫೋನ್ ಮಾಡ್ಬಿಟ್ಟು, ತುಂಬಾ ಆಗಿದೆ ಸರ್, ಆ ಇಪ್ಪತ್ತೆರಡು ಗೇಟ್ಗಳು ಓಪನ್ ಮಾಡಿದ್ರೆ ಇದಾಗ್ತದೆ ಅಂತ ಹೇಳುವಾಗ, ನೀನು ವೈರ್ಲೆಸ್ ಅಲ್ಲಿ ಮಾತಾಡಬೇಡ, ಫೋನಲ್ಲಿ ಬಾ ಅಂತೇಳಿ ಫೋನಲ್ಲಿ ಮಾತಾಡಿಸ್ಕೊಂಡು, ಬೇಡ, ಓಪನ್ ಮಾಡಬೇಡ್ರಿ, ಡಿ ಕೆ ಸಾಹೇಬ್ರು ಹೇಳಿದ್ದಾರೆ ಅಂತ ಡಿ ಸಿ ಪಿ ಹೇಳಿರೋದು ನಮ್ಮ ಗಮನಕ್ಕೆ ಬಂದಿದೆ. ಡಿ ಕೆ ಸಾಹೇಬ್ರು ಬಂದಾಗ ಅಲ್ಲಿ ಕ್ರೌಡ್ ಇರ್ಬೇಕಾಚೆ, ಅವ್ರು ಬರೋವರೆಗೂ ಓಪನ್ ಮಾಡೋಂಗಿಲ್ಲ ಅಂತ ಡಿ ಸಿ ಪಿ ಹೇಳ್ತಾರೆ ಅವ್ರ ಆಫೀಸರ್ಸ್ಗೆ. That Times of India lady ಒತ್ತಿ ಹೇಳ್ತಾರೆ, "Sir, seven people have died." ಕೈ ಅಲ್ಲಾಡ್ಸ್ಕೊಂಡು ಹೋಗ್ತೀರಾ? ಏಳು ಜನ ಸತ್ರೆ ಪರವಾಗಿಲ್ಲ, ಅಲ್ಲಿ ಮರಣ ಮೃದಂಗ ಆಡ್ತಾ ಇದ್ರೆ ಇವನಿಗೆ ಆ, ವಿಜೃಂಭಣೆ ಬೇಕಾ, ವಿಜಯೋತ್ಸವ ಬೇಕಾ? ಸೊ ಹನ್ನೊಂದು ಜನ ಸಾವು ಒಬ್ಬನ ಪ್ರತಿಷ್ಠೆಗೆ ಆಗಿದೆ ಅಂತ ಹೇಳಿದ್ರೆ, he has to be there is law. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ, ನಮ್ಮ ಈ ಆ, ದೇಶದಲ್ಲಿ ಕಾನೂನಿದೆ. ಆ ಕಾನೂನು it will activate ಅನ್ನೋದನ್ನ ತೋರಿಸ್ಕೊಡ್ತೀವಿ.
ನಾಲ್ಕನೇ ತಾರೀಕು ನಮ್ಮಲ್ಲಿ ಒಂದು ದುರಂತ ನಡಿ ನಡೀತು ಬೆಂಗಳೂರಲ್ಲಿ. ಹನ್ನೊಂದು ಜನ ಸತ್ರು. Is it accident ಆಗಿದ್ರೆ ಪರವಾಗಿಲ್ಲಪ್ಪ, ಇನ್ಕ್ಲೂಡಿಂಗ್ ಆ ತುಳಿತ ಏನ್ ನಡೀತೋ ಅದು ಆಕ್ಸಿಡೆಂಟ್ ಅಲ್ಲಿ ಆಗಿದ್ರೆ ಓಕೆ. ಅದು ಈ ಅದಕ್ಕೆ ಸೃಷ್ಟಿ ಆಗುವಂತ ಒಂದು ಸನ್ನಿವೇಶವನ್ನ ಯಾರಾದ್ರೂ ಕ್ರಿಯೇಟ್ ಮಾಡಿದಿದ್ರೆ they are liable. ಅವರು ಆ ಹನ್ನೊಂದು ಸಾವಿಗೂ ಉತ್ತರ ಹೇಳಲೇಬೇಕು. ನನ್ನ primary complaint D K Shivakumar, doctor Shalini Rajneesh chief secretary, Satyavathi ಅವರು ಸೆಕ್ರೆಟರಿ ಡಿ ಪಿ ಆರ್, ಆಮೇಲೆ Subhendu Ghosh C E O K S C A, Menon Vijayan Rajesh R C B, Thimmaiah Venkata Vardhana N D A D N A, ಆಮೇಲೆ ನಮ್ಮ ಕಮಿಷನರು ದಯಾನಂದ್ ಅವರು, additional commissioner Vikas Vikas Kumar Vikas, deputy commissioner Shekhar T ತೆಕ್ಕೆನ್ನವರು. ಅವರು ಭಾರಿ ನಿಯತ್ತಾಗಿ ಅಕ್ಯೂಸ್ಡ್ ಒನ್ ಹೇಳಿದ್ದನ್ನ ನಿಷ್ಠಾವಂತರಾಗಿ ಪರಿಪಾಲಿಸ್ತಾರೆ ಡಿ ಸಿ ಪಿ. ಆಮೇಲೆ assistant commissioner Balakrishna, inspector Girish, ಆಮೇಲೆ ನಮ್ಮ ನೀವೆಲ್ಲರೂ ಭಾರಿ ಚರ್ಚೆ ಮಾಡಿರುವಂತ ಒಂದು ಪತ್ರ ಬರೆದಂತ ಬರ್ದಿದ್ದಾರೆ ಅಂತ ಆಗಿರೋ ಕರಿಬಸನಗೌಡರು ಡಿ ಸಿ ಪಿ ವಿಧಾನಸೌಧ. ಈ ಕಾರ್ಯಕ್ರಮಗಳಲ್ಲಿ ಬಂದು ನಿಂತ್ಕೊಂಡು ಹೂನಾರ ಹಾಕ್ಸ್ಕೊಂಡು ಹೋದ್ರೆ ಸಾಲದು. There is something called as vicarious liability. Chief Minister ಸಿದ್ದರಾಮಯ್ಯನವರು ಮುಂದಕ್ಕೆ ಬರ್ತೀನಿ. ಅವರು ಅವ್ರ ಸ್ಟೇಟ್ಮೆಂಟ್ ಕೇಳಿದ್ರೆ ಅದು ಹೆಂಗ ಆ ಮಾತಿನ ಹೇಳಕ್ ಬರುತ್ತೋ ಅನ್ನೋ ಗೊತ್ತಿಲ್ಲ ಮುಖ್ಯಮಂತ್ರಿಯಾಗಿ. ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟರ್, ಆಮೇಲೆ Tushar Girinath additional chief secretary home. R C B ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಏನಿದೆ? ಇವ್ರಿಗೂ ಕ್ರಿಕೆಟ್ಗೂ ಏನ್ ಸಂಬಂಧ? ಆರ್ ಸಿ ಬಿ ಲೋಗೋ ಹಾಕೊಂಡಿದ್ದಾರೆ. ಆರ್ ಸಿ ಬಿನ ಕೊಂಡ್ಕೋಬೇಕು ಅಂತ ಡಿ ಕೆ ಶಿವಕುಮಾರ್ ಅವರು ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಎಂಟು ಸಾವಿರದ ಆರ್ನೂರು ರೂಪಾಯಿ ಕೊಂಡ್ಕೊಳ್ಳೋದಕ್ಕೆ ರೆಡಿಯಾಗಿದ್ರು. ಆದ್ರೆ R C B, the fifth accused R C B ಅದನ್ನ ಹದಿನೇಳು ಸಾವಿರ ಕೋಟಿ ಇದ್ರೆ ಮಾತ್ರ ಮುಂದುವರಿಸಬಹುದು ಚರ್ಚೆ ಅಂತ ಆ ಚರ್ಚೆ ಹಂತದಲ್ಲಿತ್ತು. ಸೊ ಆರ್ ಸಿ ಬಿಗೂ ಡಿ ಕೆ ಶಿವಕುಮಾರ್ ಫಸ್ಟ್ ಅಕ್ಯೂಸ್ಡ್ಗೂ ಕನೆಕ್ಷನ್ ನೇರವಾಗಿದೆ. ಈ ಡಿ ಎನ್ ಎನ್ ಅವರು ಅವ್ರು ಕೇಳಿ ಆವತ್ತು ನಾಲ್ಕನೇ ತಾರೀಕು ಕಾರ್ಯಕ್ರಮ ಏನಿತ್ತು ಒರಿಜಿನಲ್ ಪ್ಲಾನ್ ಅಂತ ಹೇಳಿದ್ರೆ ಎರಡೂವರೆ ಕಿಲೋಮೀಟರ್ ವಿಕ್ಟರಿ ಪರೇಡ್ ನಡೆಸಬೇಕು ಅಂತಿತ್ತು. ಓಪನ್ ಬಸ್ಸು ರೆಡಿ ಇತ್ತು, ಪೊಲೀಸು ತಯಾರಿನೂ ಮಾಡಿತ್ತು, ಪೂರಾ entire two and half ಕಿಲೋಮೀಟರ್ಸ್ಗೂ ತಯಾರಿ ಮಾಡಿಬಿಟ್ಟಿತ್ತು. ಆ ಎರಡೂವರೆ ಕಿಲೋಮೀಟರ್ ಪ್ರೊಸೆಷನ್ ಆಗಿದ್ದಿದ್ರೆ ಓಪನ್ ಬಸ್ಸಲ್ಲಿ ಎರಡೂವರೆ ಕಿಲೋಮೀಟರ್ ನಿಂತಂತ ಜನ ಮನೆಗಳಿಗೆ ಹೋಗ್ತಾ ಇದ್ರು, ಇಲ್ಲಿ ಬರ್ತಿರ್ಲಿಲ್ಲ ಸ್ಟೇಡಿಯಂಗೆ. ಇಲ್ಲಿ ಕೇವಲ ಆ ಪಾಸ್ಗಳು ತಗೊಂಡ್ರಲ್ಲ ಹೈಟೆಕ್ನವರು, ಆ ಹೈಟೆಕ್ನವ್ರು ಬರ್ತಿದ್ರು. ಇನ್ನೊಂದು ಐದು ಪರ್ಸೆಂಟ್ ಗೊತ್ತಿಲ್ದಿರೇನೋ ಇನ್ನೊಂದ್ಸಲಿ ನೋಡೋಣ ಅಂತ ಬರ್ಬೋದಾಗಿತ್ತು. ಈವನ್ ಬಿಫೋರ್ the finals, ಆಟ ಆಡಕ್ ಮುಂಚೆ ಮೂರನೇ ತಾರೀಕು ಡಿ ಎನ್ ಎನ್ ಅವರು ಪತ್ರ ಬರೀತಾರೆ. The beauty of that letter is it is to inform you there will be R C B victory parade and celebrations. ಯಾವತ್ತು ನಾಲ್ಕನೇ ತಾರೀಕು ಇರುತ್ತೆ ಅಂತ ಮೂರನೇ ತಾರೀಕು ಬೆಳಗ್ಗೆ ಲೆಟರ್ ಬರೀತಾರೆ. ನಿಮಗೇನ್ ಗೊತ್ತಿತ್ತು? ನಿಮ್ಮ calculations are based on the performance of different teams. ಹೌದಪ್ಪ, ನಮ್ ನಮಗೆ ಅನಿಸ್ತದೆ ನಮ್ಮ ಪಾರ್ಟ್ ನಮ್ಮ ಟೀಮೇ ಗೆಲ್ಲೋದು ಅಂತ. ಒಂದು ವಾರ ಟೈಮ್ ಇತ್ತಲ್ಲ. Before third you had one week gap. ಆವತ್ತು ನೀವು ಯೋಚನೆ ಮಾಡ್ಲಿಲ್ಲ ನಮ್ ಸ್ಟ್ರೆಂತ್ ಇದೆ, ನಾವು ಗೆಲ್ತೀವಿ ಅನ್ನೋ ನಿಮ್ಗೆ ಗೊತ್ತಿರ್ಲಿಲ್ವಾ? ಇಲ್ಲ ವೆಯ್ಟ್ ಮಾಡ್ತಾ ಇದ್ರ ಏನಾದ್ರು ಸಿಗ್ನಲ್? ಅಂಡ್ ಅದೇ ಮೂರನೇ ತಾರೀಕು ಶಾಲಿನಿ ರಜನೀಶ್ ಅವರು ಒಪ್ಪಿಗೆ ಕೊಡ್ತಾರೆ, ಎಂಡೋರ್ಸ್ ಮಾಡ್ತಾರೆ. ಅದನ್ನ ಥರ್ಡ್ ಅಕ್ಯೂಸ್ಡ್ ಸತ್ಯವತಿ ಅವರು ಸಾಯಂಕಾಲ ಲೆಟರ್ ಬರೀತಾರೆ. ಯಾರಿಗೆ? ಕರಿಬಸನಗೌಡ್ರಿಗೆ, ನಾಳೆ ಹಿಂಗಿದೆಯಪ್ಪ ಅಂತ.
No formal sanction, no formal consent, no approval. ಆದ್ರೂ ಸಾಯಂಕಾಲ ಮೂರನೇ ತಾರೀಕು ವಿಧಾನಸೌಧ ಎದುರುಗಡೆ ಸ್ಟೇಜ್ ಕಟ್ಟೋ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಪಿ ಡಬ್ಲ್ಯೂ ಡಿ ಪರ್ಮಿಷನ್ ಇತ್ತಾ? ಸ್ಟ್ರಕ್ಚರಲ್ ಪರ್ಮಿಷನ್ ಇತ್ತಾ? ಪೊಲೀಸ್ ಪರ್ಮಿಷನ್ ಇತ್ತಾ? ಬಟ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ಬಿಟ್ರಿ, ಅದ್ ಹೆಂಗ್ ನಿಮಗೆ ಗೊತ್ತು ನಾಳೆ ಗೆಲ್ತಾರೆ ಅಂತ? ಇನ್ನ ಸ್ಟಾರ್ಟ್ ಆಗಿಲ್ಲಲ್ಲ match. Even before the match start, match start ಆಗೋದು ಏಳುವರೆಗೆ, ಐದೂವರೆ ಆರು ಗಂಟೆಗೆಲ್ಲ ಕೆಲಸ ಪ್ರಾರಂಭ ಆಗ್ಬಿಡ್ತಲ್ಲ. ಕಾಂಟ್ರಾಕ್ಟರ್ಸ್ ಆರ್ ಎಂಗೇಜ್. D K Shivakumar ಮಾತಾಡ್ತಾರೆ, ಬನ್ನಿ, ಬರಬೇಡಿ, ಎಚ್ ಆರ್ ಬರಬೇಡಿ, ನಾನು ಹೋಗ್ತಾ ಇದ್ದೀನಿ, ನೀವ್ಯಾರು ಹೋಗೋಕೆ? ಆರ್ ಸಿ ಬಿ ಯಾರು? ಡಿ ಎನ್ ಎ ಯಾರು? ನೀವೇನೋ ಕರ್ಕೊಂಬರೋದು? Then national ಟೀಮಾ, ಪ್ರೈವೇಟ್ ಟೀಮು, ನೀವ್ ಹೆಂಗ್ ಹೋಗ್ತೀರ ಅದಕ್ಕೆ? Accused number three Shrimati Satyavathi Satyavathi I A S ಅವರು ಅಪೀಲ್ ಮಾಡ್ತಾರೆ, ಬನ್ನಿ, kindly all the people of Karnataka and Bengaluru, kindly go to stadium please, it's my appeal. ಯಾಕೆ ಸತ್ಯವತಿ ಮೇಡಮ್ ನಿಮಗೆ ಸ್ಟೇಜ್ ಕಟ್ತಾ ಇದ್ರಲ್ಲ ನೀವು, ಮೂರನೇ ತಾರೀಕು ರಾತ್ರಿ ರಜನೀಶ್, ಶಾಲಿನಿ ರಜನೀಶ್ ಅವರು ಸಿ ಎಸ್ ಅವ್ರ ಜೊತೆ ಬಂದು ಕರಿಬಸನ್ ಗೌಡನ ಜೊತೆಯಲ್ಲಿ ಇದ್ಕೊಂಡು ಎಲ್ಲ ಇನ್ಸ್ಪೆಕ್ಷನ್ ಮಾಡಿದ್ರಿ. ಅಲ್ಲಿ ಸಿ ಎಂ ಪ್ರೋಗ್ರಾಮ್ ಇದೆ ಅಂತ ಗೊತ್ತಿರ್ಲಿಲ್ವಾ? Why the specific appeal ಸ್ಟೇಡಿಯಂಗೆ? So ನೀವೆಲ್ಲರೂ ಕರೆದ್ರಲ್ಲ ಜನಕ್ಕೆ ಸ್ಟೇಡಿಯಂಗೆ. ಟ್ರಾಫಿಕ್ ಅಡ್ವೈಸರಿ ಬಿಡ್ತಾರೆ ಕಮಿಷನರ್ ಪೊಲೀಸು, ಪಾಪ ಒಳ್ಳೆಯವರು ನನಗೆ ಗೊತ್ತು, ಬಟ್ ಒಂದು ಲಯಬಿಲಿಟಿ ಅಂತೂ ಇದ್ದೇ ಇರ್ತದ ಕಮಿಷನರ್ ಆದ್ಮೇಲೆ. ನಿಮ್ಮ ಟ್ರಾಫಿಕ್ ಅಡ್ವೈಸರಿಯಲ್ಲಿ ಏನ್ ಮಾಡ್ತೀರಿ ನೀವು? A felicitation ceremony has been organized by the K S C A at the Chinnaswamy Stadium at five P M today for all the R C B players. Entry to the event will be prevented, uh, uh, permitted only with those with the tickets and passes ಅಂತ ಟ್ರಾಫಿಕ್ ಅಡ್ವೈಸರಿ ಕಮಿಷನರ್ ಹೇಳ್ತಾರೆ. ಅಲ್ಲ ಸ್ವಾಮಿ, ನೀವು ಎಷ್ಟೊತ್ತಿಗೆ ಇದು ಮಾಡಿರೋದು? What time I we given advisory? ಒಂದು ನಲ್ವತ್ತಾರಕ್ಕೆ, ಒಂದು ನಲ್ವತ್ತಾರಕ್ಕೆ ಅಡ್ವೈಸರಿ ಬಿಡ್ತೀರಾ?
ಆಗ ಸಿ ಎಂ ಪ್ರೋಗ್ರಾಮ್ ಇರೋದು ಗೊತ್ತಿಲ್ಲ ನಿಮಗೆ ವಿಧಾನಸೌಧದಲ್ಲಿ. Why R C B program in stadium only? ಉತ್ತರ ಕೊಡ್ಬೇಕಲ್ಲ. ನೆಕ್ಸ್ಟ್ ಎರಡೂವರೆಗೆ ಪರಮೇಶ್ವರ್ ಅವರು, ನನಗೆ ಗೊತ್ತಿಲ್ಲ, ಪ್ರಾಬಬ್ಲಿ ನಾಲ್ಕು ಗಂಟೆಗೆ ಫೆಲಿಸಿಟೇಷನ್ ಇದೆ ವಿಧಾನಸೌಧದಲ್ಲಿ, ಎಕ್ಸಾಕ್ಟ್ ಡೀಟೇಲ್ಸ್ ಗೊತ್ತಿಲ್ಲಂತೆ. ಯಾರು ಹೋಮ್ ಮಿನಿಸ್ಟ್ರು ಎರಡು ಇಪ್ಪತ್ತು ಇಪ್ಪತ್ನಾಲ್ಕಕ್ಕೆ ನಾಲ್ಕನೇ ತಾರೀಕು ಹೇಳ್ತಾರೆ, ನನಗೆ ಗೊತ್ತಿಲ್ಲ ಅಂತ. You are liable Mister Parameshwar, vicarious liability ಅಂತ ಹೇಳಿದ್ರೆ ನಿಮ್ಮ ಅಡಿಯಲ್ಲಿರೋ ಅಧಿಕಾರಿಗಳು ಏನೇ ತಪ್ಪು ಮಾಡಿದ್ರು you are also responsible. ವಿಧಾನಸೌಧಕ್ಕೆ ಬರೋ ಹೊತ್ತಿಗೆ, ಪ್ರೋಗ್ರಾಮ್ ಸ್ಟಾರ್ಟ್ ಆಗೋ ಹೊತ್ತಿಗೆ ನಾಲ್ಕು ಜನ ಹೆಣ ಬಿದ್ದಿದೆ. What is to be noted is, ನಾಲ್ಕು ಜನ ಸತ್ತ ಮೇಲೆ ವಿಧಾನಸೌಧದಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಹೋಮ್ ಮಿನಿಸ್ಟರ್ ಇದ್ದಾರೆ ಅಲ್ಲಿ, ಸಿ ಎಂ ಇದ್ದಾರೆ, ಡಿ ಸಿ ಎಂ ಇದ್ದಾರೆ, ಹೋಮ್ ಸೆಕ್ರೆಟರಿ ಇದ್ದಾರೆ, ಎಲ್ಲರೂ ಇದ್ದೀರಾ, ಚೀಫ್ ಸೆಕ್ರೆಟರಿ ಇದ್ದಾರೆ, ಎಲ್ರು ಇದ್ದೀರಾ. ನಾಲ್ಕು ಹೆಣ ಬಿದ್ದಿದೆಯಲ್ಲ, ನಿಮ್ಗೆ ಗೊತ್ತಿರ್ಲಿಲ್ವಾ? ಹಾಗೆ ನಿಮಗೆ ಕಂಟ್ರೋಲ್ ಇಲ್ವಾ? ಪದೇ ಪದೇ ಆರ್ ಸಿ ಬಿನವರು, ಡಿ ಎನ್ ಎನವರು ಇವರೆಲ್ಲ ಸ್ಟೇಡಿಯಂ ಬನ್ನಿ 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 ಅಂತ ಹೇಳಿದ್ದು ಓಕೆನಪ್ಪ, ಅವ್ರು ಹೇಳ್ತಾರೆ. ಬಟ್ ಸತ್ಯವತಿಯವರು, ದಯಾನಂದ್ ಅವರು, D K Shivakumar D K Shivakumar ಅವರಿಗೆ ಸ್ವಾರ್ಥ ಇತ್ತು, ಇರ್ಲಿ. ಸತ್ಯವತಿ ಅವರು, ದಯಾನಂದ್ ಅವರು ಯಾಕೆ why they focused on stadium? ಒಂದನೇದು. ಎರಡನೇದು, ಎರಡೂವರೆ ಕಿಲೋಮೀಟರ್ ಪ್ರಯಾಣವನ್ನ ಓಪನ್ ಬಸ್ ಪರೇಡ್ ಇಂದ ಯಾಕೆ ಕ್ಯಾನ್ಸಲ್ ಮಾಡಿದ್ರು? ಯಾರ ಆದೇಶದ ಮೇಲೆ ಆಡಿದ್ರು? ಇದು ತನಿಖೆ ಆಗಬೇಕು. ಬರೀ ಮೂರು ಗೇಟ್ ಓಪನ್ ಮಾಡಿದಾಗ ಇಪ್ಪತ್ತೆರಡು ಗೇಟ್ ಇದ್ದಲ್ಲಿ ಈ ಇಷ್ಟು ಜನ ಆಫೀಸರ್ಸ್ ಅಲ್ಲಿ ಜನ ಸೇರಿ ಆದಾಗ ನಮಗ್ ಬಂದಿರೋ ಮಾಹಿತಿ ಪ್ರಕಾರ ನೀವು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಆಫೀಸರ್ಸ್ಗೂ ಗೊತ್ತಿದೆ. ಇಲ್ಲಿ ಲೋವರ್ ಲೆವೆಲ್ ಆಫೀಸರ್ಸು ಒಬ್ರು ಡಿ ಸಿ ಪಿಗೆ ಫೋನ್ ಮಾಡ್ತಾರೆ, ಶೇಖರ್ ಅವರಿಗೆ ಫೋನ್ ಮಾಡ್ಬಿಟ್ಟು ತುಂಬಾ ಆಗಿದೆ ಸರ್, ಆ ಇಪ್ಪತ್ತೆರಡು ಗೇಟ್ಗಳು ಓಪನ್ ಮಾಡಿದ್ರೆ ಇದಾಗ್ತದೆ ಅಂತ ಹೇಳುವಾಗ ನೀನು ವೈರ್ಲೆಸ್ ಅಲ್ಲಿ ಮಾತಾಡಬೇಡ, ಫೋನಲ್ಲಿ ಬಾ ಅಂತೇಳಿ ಫೋನಲ್ಲಿ ಮಾತಾಡಿಸ್ಕೊಂಡು ಬೇಡ ಓಪನ್ ಮಾಡಬೇಡ್ರಿ, ಡಿ ಕೆ ಸಾಹೇಬ್ರು ಹೇಳಿದ್ದಾರೆ ಅಂತ ಡಿ ಸಿ ಪಿ ಹೇಳಿರೋದು ನಮ್ಮ ಗಮನಕ್ಕೆ ಬಂದಿದೆ,
ರೆಕಾರ್ಡ್ ಏನಿದೆಯಾ ಸರ್?
ನಮ್ಮ ಗಮನಕ್ಕೆ ಬಂದಿದೆ. It is for investigation,
ಅಲ್ಲ, ನಿಮ್ಮ ಹತ್ರ ಏನಾದ್ರು ಬಿಡುಗಡೆ ಮಾಡ್ತಾರೆ?
ನಮಗೆ ಬಂದಿದೆ.
ಬಿಡುಗಡೆ.
Will come sir, I come to that stage.
ಡಿ ಕೆ ಸಾಹೇಬ್ರು ಬಂದಾಗ ಅಲ್ಲಿ ಕ್ರೌಡ್ ಇರ್ಬೇಕಾಚೆ, ಅವ್ರು ಬರೋವರೆಗೂ ಓಪನ್ ಮಾಡೋಂಗಿಲ್ಲ ಅಂತ ಡಿ ಸಿ ಪಿ ಹೇಳ್ತಾ ಇರುತ್ತೆ ಅವ್ರ ಆಫೀಸರ್ಸ್ಗೆ. ಇಪ್ಪತ್ತೆರಡು ಗೇಟ್ ಓಪನ್ ಮಾಡಿದ್ರೆ ಹನ್ನೊಂದು ಸಾವು ಆಗ್ತಾ ಇತ್ತಾ? ನೀವು ಪ್ರತಿಷ್ಠೆಗೆ ಅದು ನೀವು ಬರೋ ಹೊತ್ತಿಗೆನೆ, when you came to the stage, ಅಲ್ಲಿ ಬರೋ ಹೊತ್ತಿಗೆ ಏಳು ಸಾವಾಗಿದೆ, ನಕ್ಕೊಂಡು ಹೋಗ್ತೀರಾ? ಏಳು ಜನ ಸತ್ತಿರೋ ನಿಮ್ ಮೀಡಿಯಾದವ್ರು, ನನ್ನ ಹತ್ರ ವಿಜುವಲ್ ಇದೆ. ಅವ್ರು ಯಾರ lady, that Times of India lady ಒತ್ತಿ ಹೇಳ್ತಾರೆ, "Sir, seven people have died." ಕೈ ಅಲ್ಲಾಡ್ಸ್ಕೊಂಡು ಹೋಗ್ತೀರಾ? ಏಳು ಜನ ಸತ್ತರೆ ಪರವಾಗಿಲ್ಲ, ಅಲ್ಲಿ ಮರಣ ಮೃದಂಗ ಆಡ್ತಾ ಇದ್ರೆ ಇವನಿಗೆ ಆ ವಿಜೃಂಭಣೆ ಬೇಕಾ? ವಿಜಯೋತ್ಸವ ಬೇಕಾ? ನೋಡಿ, ಇವರಂತೂ ಮಾಡಲ್ಲ.
ನಿಮ್ಮ ಮುಂದಿನ ಕಾನೂನು ಹೋರಾಟ ಏನು?
ಎಲ್ರಿಗೂ ಗೊತ್ತಿದ್ದಂಗೆ ನಮ್ಮ ಕಾನೂನು ಹೋರಾಟ ಮುಂದುವರಿತದೆ. ಇದು ಕೋರ್ಟ್ ರೀಚ್ ಆಗ್ತದೆ. ಇವರು ಇನ್ವೆಸ್ಟಿಗೇಟ್ ಮಾಡಲ್ಲ. ಇವರಿಗೆ ಒನ್ ಫಿಫ್ಟಿ ಫೋರ್ ತ್ರೀ ಅಲ್ಲಿ ಒಂದು ರಿಮೈಂಡರ್ ಕೊಡ್ತೀನಿ ನಾನು ಇವ್ರಿಗೆಲ್ಲ, ಡಿ ಸಿ ಪಿಗೆ. ಅದ್ರಲ್ಲೂ ಏನು ನಡೆಯಲ್ಲ. ಈಗ ಒಂದು ಎನ್ಕ್ವೈರಿ ಇದೆ ಅನ್ನೋ ನೆಪಕ್ಕೆ ತೋರಿಸ್ತಾರೆ, ತೋರಿಸ್ಕೊಳ್ಳಿ. ಆಮೇಲೆ ನಾವು ಕೋರ್ಟ್ಗೆ ಹೋಗಿ ತರ್ತೀವಿ. ಬಟ್ ಇಲ್ಲಿ ಬರೀ ಕೋರ್ಟ್ ಕೋರ್ಟ್ ಅಂತೂ ನಾವು ಇಲ್ಲಿ ಮಾಡೇ ಮಾಡ್ತೀವಿ. ಈ ಮೂರನೇ ತಾರೀಕು ಹೆಂಗೆ ನಿಮಗೆ ಗೊತ್ತಾಯ್ತು ಅನ್ನೋದನ್ನ ನಾವು ತನಿಖೆ ತರಬೇಕು. That cannot be done by local police.
ಬೇರೆ ಏಜೆನ್ಸಿ?
ಬೇರೆ ಏಜೆನ್ಸಿಗೆ ನಾವು ಸಂಪರ್ಕದಲ್ಲಿದ್ದೀವಿ. ನನಗೆ ಟೈಮ್ ಕೊಟ್ಟಿದ್ದಾರೆ. ಆ ಏಜೆನ್ಸಿ ನಾನು ಮೀಟ್ ಮಾಡ್ತಾ ಇದ್ದೀನಿ.
ಇದೆಯಾ ಸರ್?
ಯಾರಿಗೆ ತಾನೇ ಅನುಮಾನ ಇಲ್ರಿ?
ಈಗ ಬಿ ಸಿ ಸಿ ಕಂಪ್ಲೇಂಟ್ ಕೊಡ್ತಾರೆ.
ಏ, ಕೊಡೋಣ. ಆ ಟೈಮಲ್ಲಿ ಯಾವ ಕೊಡ್ತೀನಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ತಿಳಿಸಿರ್ತೀನಿ ಎಲ್ರಿಗೂ. The message will come. ನಾನು ಆ ಆ ಏಜೆನ್ಸಿಗಳ ಜೊತೆ ಮಾತಾಡ್ತಾ ಇದ್ದೀನಿ. I will in very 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 soon.
ಇದಕ್ಕೆ ಸಂಬಂಧ ರೆಕಾರ್ಡ್ ಏನಾದ್ರು ಇದೆಯಾ ಸರ್?
And ನಾನು ರೆಕಾರ್ಡ್ಸ್ ಯಾವುದು?
ಅಲ್ಲ, ಡಿ ಸಿ ಪಿ ಅವರು ಡಿ ಕೆ ಶಿವಕುಮಾರ್ ಅವ್ರ ವಿಚಾರ ಮಾತಾಡಿರೋ ಸಂಬಂಧಪಟ್ಟಂಗೆ ಏನಾದ್ರು?
ಅದು ಸೂಕ್ತ ಟೈಮಲ್ಲಿ ನಾನು ಹೇಳಿದ್ದೀನಿ. I will cooperate with the documents ಅಂತ ಹೇಳಿದ್ದೀನಿ. ಅವ್ರಿಗೆ ಇಲ್ಲ ಅಂತ ಹೇಳಿ, ಅವರು ನಮಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳಿ ಪೊಲೀಸು. ಆವಾಗ I will come, I will enter the scene. ಆಗ ನಾನು I will expose. I undertake to cooperate fully with investigation and provide material evidence or testimony required at any time. So ಹನ್ನೊಂದು ಜನ ಸಾವು ಒಬ್ಬನ ಪ್ರತಿಷ್ಠೆಗೆ ಆಗಿದೆ ಅಂತ ಹೇಳಿದ್ರೆ, he has to be there is law. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ, ನಮ್ಮ ಈ ಆ, ದೇಶದಲ್ಲಿ ಕಾನೂನಿದೆ. ಆ ಕಾನೂನು it will activate ಅನ್ನೋದನ್ನ ತೋರಿಸ್ಕೊಡ್ತೀವಿ.